ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಅನುಮಾನಾಸ್ಪದ ವಿಳಾಸಗಳನ್ನು ಹೊಂದಿರುವಂತಹ ಮತದಾರರೇ 1.32 ಕೋಟಿಗೂ ಹೆಚ್ಚಿರುವಾಗ ಚುನಾವಣಾ ಆಯೋಗ ಯಾಕೆ SIR ಬಗ್ಗೆ ಬಡಾಯಿ ಕೊಚ್ಕೊಳ್ತಾ ಇದೆ? ಒಂದೇ ಮನೆಯಲ್ಲಿ 1000 ನೋಂದಾಯಿತ ಮತದಾರರು ಇದ್ರೂ ಕೂಡ ಪಟ್ಟಿ ಶುದ್ಧೀಕರಣ ಅಂತ ಆಯೋಗ ಯಾವ ಬಾಯಿಂದ ಹೇಳ್ಕೊಳ್ತಾ ಇದೆ? 80 ಲಕ್ಷ ಮತದಾರರು ಕಾಣೆಯಾಗಿದ್ರೆ SIR ಮೂಲಕ ಇವರು ಸಾಧನೆ ಮಾಡಿದ್ದಾದ್ರೂ ಏನು? ಈ ದೋಷಗಳನ್ನೆಲ್ಲ ಮರೆಮಾಚಿ ತನ್ನನ್ನು ತಾನೇ ಕೊಂಡಾಡುವಂಥ PR agency ಹಾಗೆ ಆಯೋಗ ಯಾಕೆ ವರ್ತಿಸ್ತಾ ಇದೆ? ಚುನಾವಣಾ ಆಯೋಗ ಪ್ರಜಾಪ್ರಭುತ್ವದ ರಕ್ಷಣೆಯನ್ನ ಮರೆತು ಯಾರ್ದೋ ರಾಜಕೀಯ ಅನುಕೂಲಕ್ಕಾಗಿ ಸಂಖ್ಯೆಗಳ ಆಟ ಆಡ್ತಾ ಇದೆಯಾ? ಕರಡು ಪಟ್ಟಿ ವಿವಾದದ ನಂತರ ಪತ್ರಕರ್ತರು ಮತ್ತೆ ದತ್ತಾಂಶ ತಜ್ಞರ ಎಚ್ಚರಿಕೆಗಳನ್ನ ಯಾಕೆ ನಿರ್ಲಕ್ಷ್ಯ ಮಾಡಲಾಯಿತು? ಬಿಹಾರ ಚುನಾವಣೆ ಘೋಷಣೆ ಆಗಿರುವಾಗ ಅಲ್ಲಿನ ಮತದಾರರ ಪಟ್ಟಿಯಲ್ಲಿ ನಿಜವಾಗಿಯೂ ಆಗಿರೋದೇನು, ಮತ್ತೆ ಇದು ನಾಳೆ ಇಡೀ ದೇಶದಲ್ಲಿ ಆಗ್ಲಿರೋದ್ರ ಮುನ್ಸೂಚನೆನ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.